ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಕಡ್ಲೆಕಾಳು ಉಸುಳಿ ಮಾಡಿದ್ದೆ ರೀ ಮನ್ಯಾಗ. ಕಡ್ಲೆಕಾಳು ಉಸುಳಿ ಮಾಡಿ ಮಾಡಿದ್ದು ಸೊ ಕಡ್ಲೆಕಾಳು ಪಲ್ಯ ಎಲ್ಲರೂ ತಿಂದಾದ್ಮೇಲೆ ಸ್ವಲ್ಪ ಕಡ್ಲೆಕಾಳು ಪಲ್ಯ ಉಳ್ದಿತ್ತು. ಅದು ಕಡ್ಲೆಕಾಳು ಪಲ್ಯದಿಂದ ರೀ ಚುನುಮುರಿ ಉಸುಳಿ ಮಾಡಿದ್ರೆ ಆತಂಥೇಳಿ ಮಿಸಳಂತೂ ಅಂತಾರೆ, ಬೇಲ್ಪುರಿನೂ ಅಂತಾರೆ. ನಾವು ಮನ್ಯಾಗ ಕಡ್ಲೆಕಾಳು ಪಲ್ಯ ಉಳ್ದಿತ್ತಂದ್ರೆ ಹಿಂಗೆ ಮಾಡ್ತೀವಿ ನೋಡಿರಿ. ಸ್ವಲ್ಪ ಚುನ್ಮುರಿ ತೊಗೊಂಡೇನಿ ರೀ ನಾನು. ಗಟ್ಟಿ ಚುನ್ಮುರಿ ತೊಗೊಂಡ್ರು ನಡಿತೈತೆ, ಪೊಳ್ಳು ತೊಗೊಂಡ್ರು ನಡಿತೈತೆ. ಇದು ಗಟ್ಟಿ ಚುನ್ಮುರಿ. ಆ ಚುನ್ಮುರಿ ಸ್ವಲ್ಪ ಅದ್ರಾಗ ಸಣ್ಣಗೆ ಉಳ್ಳಿಗಡ್ಡೆ ಕಟ್ ಮಾಡಿದ್ದು, ಟಮಾಟೆ ಹಣ್ಣು ಕಟ್ ಮಾಡಿದ್ದು ಹಾಕಿ ಸ್ವಲ್ಪ ಪಲ್ಯ ಐತೆ ನೋಡಿರಿ, ಕಡ್ಲೆಕಾಳು ಉಸುಳಿ. ಆ ಕಡ್ಲೆಕಾಳು ಉಸುಳಿನ ಅದ್ರಾಗ ಸೇರ್ಸಾಕತ್ತೀನಿ ನೋಡಿರಿ. ಕಡ್ಲೆಕಾಳು ಉಸುಳಿ ಸೇರಿಸಿದಾದ್ಮೇಲೆ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಕಡ್ಲೆಕಾಳು ಪಲ್ಯ ಸೇರಿಸ್ಕೊರಿ. ಕಡ್ಲೆಕಾಳು ಸೇರಿಸಿದಾದ್ಮೇಲೆ ನಿಮಗೆ ಇನ್ನೊಂದು ಸ್ವಲ್ಪ ಖಾರ ಪುಡಿ ಬೇಕಾದ್ರೆ ಖಾರ ಪುಡಿ ಹಾಕಿದ್ರು ನಡಿತೈತಿ. ಈಗ ಸ್ವಲ್ಪ ಕೊತ್ತಂಬರಿನ ಹಾಕಾಕತ್ತೀನಿ ನೋಡಿರಿ. ಖಾರ ಪುಡಿ ಹಾಕಿ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿದ್ರು ನಡಿತೈತಿ. ನಿಮಗೆ ಬೇಕಂದ್ರೆ ನೀವು ಹಾಕ್ಕೋಬೋದು. ಮ್ಯಾಲೆ ಸ್ವಲ್ಪ ಸೇವನು ಹಾಕ್ಬೋದು ರೀ. ನಾನು ಏನೂ ಹಾಕಾಕತ್ತಿಲ್ಲ, ಇಷ್ಟ ಸಾಕಂತೇಳಿ ಇಷ್ಟ ಮಾಡಾಕತ್ತೀನಿ ನೋಡಿರಿ ನಾನು. ನೀವು ಹೆಚ್ಚಿಗೆ ಜಾಸ್ತಿ ಅದನ್ನು ಮಿಕ್ಸ್ ಮಾಡೋರಿದ್ರೆ ಅವೆಲ್ಲ ಹಾಕ್ಕೊಂಡು ಸೌತೆಕಾಯಿ ಅದು ಸಿಗ್ತಾವಲ್ಲ, ಸೌತೆಕಾಯಿ, ಗಜ್ಜರಿ ಇವೆಲ್ಲ ಇದ್ದು ಅಂದ್ರೆ ನೀವು ಅವನ್ನೆಲ್ಲ ಸಣ್ಣಗೆ ಕಟ್ ಮಾಡಿ ತುರೋದರ ಹಾಕಿ ಮಿಕ್ಸ್ ಮಾಡ್ಕೊರಿ. ಭಾಳ ರುಚಿ ಆಗ್ತೈತೆ ರೀ ಇದು. ನಮ್ಮ ಹುಡುಗರು ಚುರುಮುರಿ ಇದ್ದು ಅಂದ್ರೆ ಹಿಂಗೆ ಕಡ್ಲೆಕಾಳು ಪಲ್ಯ ಇದ್ರೆ ಹಿಂಗೆ ಮಾಡ್ಕೊಂಡು ತಿಂತಾರೆ. ಇಲ್ಲಾಂದ್ರೆ ಏನೇ ಇಲ್ಲಾಂದ್ರೆ ಸಾರು ಏನು ಬ್ಯಾಳೆ ಸಾರು ಅದು ಇರ್ತೈತಲ್ಲ, ಆ ಬ್ಯಾಳೆ ಸಾರು ಅದು ಹಾಕಿ ಅದ್ರಾಗ ಸ್ವಲ್ಪ ಟಮಾಟಿನ, ಉಳ್ಳಿಗಡ್ಡೆ, ಸ್ವಲ್ಪ ಸೇವ್ ಅದು ಹಾಕಿ ಹಿಂಗೆ ಮಾಡಿಕೊಂಡು ಅದನ್ನು ತಿಂತಾರೆ. ಅದು ಭಾರಿ ಟೇಸ್ಟ್ ಹತ್ತೈತೆ ರೀ. ಈಗ ನೋಡಿರಿ, ಅಷ್ಟು ಸಂಜೆ ಮುಂದೆ ಚಹಾ ಜೊತೆ ರೀ ಪಟ್ನ ಒಂದು ಎರಡು ಸೆಕೆಂಡ್ನ್ಯಾಗ ಆಗಿಬಿಡ್ತೈತೆ ರೀ. ಒಮ್ಮೆ ನೀವು ಟ್ರೈ ಮಾಡಿರಿ, ಹೆಂಗೆ ಆಕೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ.